ಇದೆಯಲ್ಲ ಅಂತ. ನಾವು ಯಾವಾಗಲೂ ಕೂಡ ನಿಮ್ ಜೊತೆ ಇರ್ತೇವೆ, ನೀವು ನಮ್ಮ ಜೊತೆ ಇರ್ಬೇಕಷ್ಟೇ. ನಿಮ್ ಜೊತೆ ಇರ್ತೇವೆ. ನಿಮ್ಮ ಬೇಡಿಕೆಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಕೆ ಪಿ ಟಿ ಸಿ ಎಲ್ನಲ್ಲಿ ಮತ್ತು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನಗಳನ್ನ, ನಿಮಗೆ ಅನುಕೂಲಕರವಾದಂಥ ತೀರ್ಮಾನಗಳನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಂಬತ್ತೆಂಟು ಸಾವಿರ ಎಂಬತ್ತೆಂಟು ಸಾವಿರ ನಿಮ್ಮ strength K P T C L ಮತ್ತು ಎಂಬತ್ತೆಂಟು ಸಾವಿರ, ಸುಮಾರು ಮೂವತ್ತೈದು ಸಾವಿರ ಖಾಲಿ ಇದ್ದಾವೆ ಅಂತೇಳಿ ನನಗೆ ಈಗ ಗೊತ್ತಾಯ್ತು. ಇವನ್ನೆಲ್ಲ ಕೂಡ ಹಂತ ಹಂತವಾಗಿ ಭರ್ತಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಂತ ಹಂತವಾಗಿ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈಗ ನಮ್ಮ ಸರ್ಕಾರ ಇದೆಯಲ್ಲ, ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥ ಸರ್ಕಾರ. ಈಗ ಐದು ಗ್ಯಾರಂಟಿ ಯೋಜನೆಗಳನ್ನ ಕಳೆದ ಸಾರಿ ಕೊಟ್ಟಿದ್ದು ಎಂಬತ್ಮೂರರಿಂದ ಅಲ್ಲ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರೊಳಗೆ ನಾವು ಸರ್ಕಾರದಲ್ಲಿದ್ದು, ಆಗ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತು. ಈಗ ಐನೂರ ತೊಂಬತ್ಮೂರು ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಕೊಟ್ಟಿದ್ದೇವೆ. ಅದರಿಂದ ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ, ಕೊಟ್ಟ ಮಾತನ್ನು ಉಳಿಸಿಕೊಳ್ತಕ್ಕಂಥ ಸರ್ಕಾರ. ಇವತ್ತು ನೀವೇನು ಆ, ಬೇಡಿಕೆಗಳನ್ನು ಇಟ್ಟಿದ್ದೀರಿ, ಒತ್ತಾಯಗಳನ್ನು ಇಟ್ಟಿದ್ದೀರಿ, ಆ ಒತ್ತಾಯಗಳನ್ನೆಲ್ಲನೂ ಕೂಡ ಪರಿಶೀಲನೆ ಮಾಡಿ ನಿಮಗೆ ನ್ಯಾಯಯುತವಾದಂಥ ಎಲ್ಲ ಬೇಡಿಕೆಗಳನ್ನು ಕೂಡ ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸೇರಿ ಈ ರಾಜ್ಯವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಅದು ನಮ್ಮೆಲ್ಲರ ಜವಾಬ್ದಾರಿ. ಬರೀ ಇಲಾಖೆಗೆ ಸೀಮಿತ ಅಲ್ಲ, ಇಡೀ ರಾಜ್ಯದ ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಒತ್ಕ ಒತ್ಕೋಬೇಕಾಗ್ತದೆ.